ಹರೇ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸಪ್ತಾಂಗರೂಪಾಯ ಸರ್ವಾಧಿಷ್ಠಾನನಿಧೇ ನಿಧೇ ಪ್ರಣತಕ್ಲೇಶನಾಶಾಯ ಪಾರ್ಥಸಾರಥೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ಅಜ್ಞಾನತಿಮಿರ್ಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯ ಗುರುಂಭಜೆ. ಸಕಲ ಸಾಧನಕ್ಕೆ ಸ್ಥೂಲ ಶರೀರ ಅತ್ಯಂತ ಅವಶ್ಯ. ಅದಕ್ಕೆ ಈ ದೇಹಕ್ಕೆ ಆಯುಷ್ಯು, ಐಶ್ವರ್ಯ ಮತ್ತು ಸಂಪತ್ತು ಇವು ಅತ್ಯಂತ ಅವಶ್ಯ. ಸಂಪತ್ತು ಕೊಡೋದು ನಮ್ಮ ಮಹಾಲಕ್ಷ್ಮಿ, ಐಶ್ವರ್ಯ ಕೊಡೋದು ಮಹಾಲಕ್ಷ್ಮಿ, ಆಯುಷ್ಯು ನಾರಾಯಣನ ಅನುಗ್ರಹದಿಂದ ಆಗ್ತದೆ. ಅದಕ್ಕೆ ಹೇಳಿದ ದಾಸರರು ಮುದದಿ ಎನ್ನಯ ಪಾಹ ಲಕ್ಷ್ಮೀ ಹೃದಯದ ಹನ್ನೊಂದನೆಯ ಭಾಗ. ಪರಮ ಭಗವದ್ಭಕ್ತರು ಇದನ್ನು ಆಲಿಸಿ ಒಳ್ಳೆ ಕಾಮೆಂಟು ಮತ್ತು ಲೈಕ್ ಕೊಡ್ರಿ. ಯಾರು ಹೊಸದಾಗಿ ಇದು ಕೇಳ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡಬೇಕಂತ ನನ್ನ ಪ್ರಾರ್ಥನೆ. ಮುದದಿ ಎನ್ನಯ ಪಾಲದಲ್ಲಿ ಶಿರಿಪ ಪದ್ಮೆ ನಿನ್ನೆಯ ಪರಮ ಕಳೆಯು ಒದಗಿ ಸರ್ವದ ಇರಲು ವೈಕುಂಠಗತ ಲಕ್ಷ್ಮಿ. ಉದಯವಾಗಲಿ ನೇತ್ರಗಳಲ್ಲಿ ಸದಯ ಮೂರ್ತಿಯ ಸತ್ಯ ಲೋಕದ ಚಿದರ ಲಕ್ಷ್ಮಿಯೇ ಕಳೆಯುವ ವಾಕ್ಯದೆ ನಿಲ್ಲಿಸು ಅನವರತ. ಎನ್ನ ಫಾಲದ ಹಣೆಯೊಳಗೆ ನಿನ್ನ ಅತ್ಯಂತ ಪರಮವಾಗಿರ್ತಕ್ಕಂಥ ಕಳೆ ಅಂದರೆ ಗುಣಗಳು, ಲಕ್ಷಣಗಳು ತುಂಬಲಿ. ಸರ್ವದ ಇರಲಿ ವೈಕುಂಠಗತ ಲಕ್ಷ್ಮಿ ಅಂದರೆ ಹಣೆಯ ಒಳಗೆ ಮಹಾರುದ್ರ ದೇವರು, ಶಿಖದಲ್ಲಿ ಮಹಾರುದ್ರ, ಅಹಂಕಾರ ಮನಸ್ಸಿನಲ್ಲಿ ಮಹಾರುದ್ರ. ಈ ಫಾಲಾಧಿಪ ಏನಪ್ಪ ಅಂದ್ರೆ ರುದ್ರದೇವರ ಅನುಗ್ರಹ ಆಯ್ತಂದರೆ ಶಿಖದಲ್ಲಿರ್ತಕ್ಕಂತಹ ರುದ್ರ ನನಗೇನು ಕೊಡ್ತಾನ ಅಂದ್ರೆ ಆ ಜ್ಞಾನ ಕೊಡ್ತಾನೆ. ಮಹಾಲಕ್ಷ್ಮಿ ಏನೋ ಪರಮಾತ್ಮ ಉಪಾಸನೆ ಮಾಡ್ತಾಳೋ ಜ್ಞಾನಗಂಗೆ ಆ ರುದ್ರದೇವರು ತನ್ನ ಶರೀರದಲ್ಲಿ ಇಟ್ಟುಕೊಂಡಿದ್ದಾನೆ. ಯಾರು ಭಕ್ತಿಯಿಂದ ಈ ಸ್ಥೂಲ ಶರೀರ, ಪಂಚಭೌತಿಕ ಶರೀರ ಮಹಾರುದ್ರದೇವರ ಅಧೀನ, ಹನ್ನೊಂದು ಇಂದ್ರಿಯಗಳು ಏನಪ್ಪ ಅಂದ್ರೆ ರುದ್ರದೇವರ ಅಂತಃಕರಣದಿಂದ ನಡೀತದೆ ಅಂತ ಉಪಾಸನೆ ಮಾಡ್ತಾರೋ, ಏಕಾದಶಿ ರುದ್ರ ಅಂತೀವಿ, ಒಂದೊಂದು ಇಂದ್ರಿಯಲ್ಲಿ ಒಂದೊಂದು ರುದ್ರರೂಪ ಉಪಾಸನೆ ಆಗ್ತದೆ. ಅದರಲ್ಲಿ ಫಾಲದಲ್ಲಿರ್ತಕ್ಕಂಥ ರೂಪ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು ನನಗೆ ಜ್ಞಾನವನ್ನು ತೋರಿಸಿಕೊಡ್ತಾನೆ. ಅಪರೋಕ್ಷ ಜ್ಞಾನ ಅಂತ ಏನಂತೀವಲ್ಲವು, ಅಲ್ಲಿ ಮೂರನೇ ಕಣ್ಣು ವಿರೂಪಾಕ್ಷ ಅಂತೀವಿ ನಾವು. ಆ ವಿರೂಪಾಕ್ಷನ ಕರುಣೆ ಆಯಿತು ಅಂದರೆ ನನಗೆ ಆ ನೆತ್ತಿಯ ಮೇಲಿರ್ತಕ್ಕಂಥ ಬ್ರಹ್ಮಾಂಡ ಕಟಹದ ಬ್ರಹ್ಮರಂಧ್ರದ ಸ್ಫೋಟ ಆಗಿ ಅಲ್ಲಿಂದ ಏನಪ್ಪ ಅಂದ್ರೆ ಜ್ಞಾನಗಂಗೆ ಒಳಗಿಳಿತಾ ಇರ್ತದೆ. ಅದು ಒಂದು ಸಲ ಸ್ಫೋಟ ಆಯ್ತು ಅಂದ್ರೆ ಜೀವ ಕಡೆ ಹೋಗ್ತದೆ. ಆದರೆ ನಿತ್ಯ ಏನಪ್ಪ ಅಂದ್ರೆ ಅದು ಫಿಲ್ಟ್ರ್ ಆಗಿ ಏನಪ್ಪ ಜ್ಞಾನಗಂಗೆ ಕೆಳಗಿಂದ ಬರ್ತಾ ಇರ್ತದೆ. ಆ ಜ್ಞಾನಗಂಗೆ ಒಳಗಡೆ ಬಂದು ಆ ಹಣೆ ಒಳಗೆ ಕ್ರೋಢೀಕರಣವಾಗಿ ಹನ್ನೊಂದು ಇಂದ್ರಿಯಗಳಿಗೆ ಹೋಗಿ ಅಲ್ಲೇನಪ್ಪ ಅಂದ್ರೆ ಆ ವೈಕುಂಠಕ್ಕೆ ಹೋಗಬೇಕಾದಂತಹ ಉತ್ತಮ ಜ್ಞಾನವನ್ನು ನೇತ್ರಗಳಲ್ಲಿ, ಎರಡು ನೇತ್ರಗಳಲ್ಲಿ ಆ ಮೂರ್ತಿಯೇ ಸತ್ಯಲೋಕದ ಚಿತ್ರಲಕ್ಷ್ಮಿ, ಸತ್ಯಲೋಕದಲ್ಲಿರ್ತಕ್ಕಂತಹ ಚಿತ್ರೇ ಮಹಾಲಕ್ಷ್ಮಿ ನನಗೆ ಆ ಜ್ಞಾನವನ್ನು ನೀಡು. ಅಂದ್ರೆ ಧ್ಯಾನಕ್ಕೆ ಕೂಡಬೇಕಾದ್ರೆ ನಾವು ಏನು ಮಾಡಬೇಕು? ಎರಡು ಕಣ್ಣನ್ನು ಅರ್ಧ ಮುಚ್ಚಿ ಆ ದೃಷ್ಟಿಯನ್ನು ಮೂಗಿನ ನೇರಕ್ಕಿಟ್ಟುಕೊಂಡು ಹೃದಯಸ್ಥವಾಗಿರ್ತಕ್ಕಂಥ ಕಮಲದಲ್ಲಿ ಧ್ಯಾನ ಮಾಡು. ಈ ರೀತಿ ಧ್ಯಾನ ಮಾಡೋಕ್ಕೆ ಮಾಡಬೇಕಾದ್ರೆ ಏನಾದ್ರು ಅವಾಗ ಜಪ ಮಾಡಬೇಕು, ತಪ ಆಗ್ತದೆ. ಜಪ ಅಂದ್ರೆ ಅಂದರೆ ತಪ ಅಂದ್ರೇನು ಅಂತ ಬರ್ತದೆ ಮಾತು. ಜಪ ತಪ ಅನುಷ್ಠಾನವಿಲ್ಲ ಕುಪಿತ ಕಾಮ್ಯಾದಿ ನನಗೆ ಏನಪ್ಪ ಅಂದರೆ ಕನಕದಾಸರು ಹೇಳಾರ, ಅದ್ರಂಗೆ ಆ ಲಕ್ಷ್ಮೀದೇವಿಯ ಏನಪ್ಪ ನಮ್ಗೆ ಆ ಜಪವನ್ನು ಕೊಡ್ತಾಳ, ತಪಸ್ಸನ್ನು ಮಾಡಿಸ್ತಾಳ.
ಎಲ್ಲೇ ಆ ಜಪದ ಮಹಿಮೆಯಿಂದ ಏನಾಗ್ತದೆ, ನನಗೆ ಆ ಫಾಲದ ಹಣೆಯ ಕಣ್ಣು ತೆಗಿತದೆ ಜಪದ ಕಣ್ಣಿಂದ. ಜ ಅಂದ ಹುಟ್ಟು, ಪ ಅಂದ ಪರ. ಜಪ ಜ ಹುಟ್ಟು, ಪ ಅಂದ್ರೆ ಪರ. ಪರ ಅಂದ್ರೆ ಇನ್ನೊಂದು ಬೇಕಾದ್ದು. ಐಹಿಕ ಮತ್ತು ಪಾರಮಾರ್ಥಿಕ ಅಂತೀವಲ್ಲ, ಆ ಪಾರಮಾರ್ಥಿಕ ಏನಪ್ಪ ಜ್ಞಾನವನ್ನು ನನಗೆ ಬ್ರಹ್ಮದೇವರು ಅಲ್ಲಿ ಕೊಡ್ತಾನೆ. ಯಾವುದು ಮಹಾಲಕ್ಷ್ಮಿ ನಂಗೆ ಕೊಡ್ತಾಳಲ್ಲಿ. ನಾವು ಆ ಪಾರಮಾರ್ಥಿಕ ಬಗ್ಗೆ ವಿಚಾರ ತಪಸ್ಸು ಮಾಡಂಗಿಲ್ಲ, ಜಪ ಮಾಡಂಗಿಲ್ಲ. ಮನ್ಯಾಗ ಬರೇ ಮನೆಗೆ ಏನು ಬೇಕು, ಗಂಡ ಮಕ್ಕಳು ಮನೆ ಕ ಏನಪ್ಪ ಅಂದ್ರೆ ಅಳಿಯ ಬಂದ, ಮಗಳು ಬಂದ್ಲು, ಬಂಗಾರ ಕೊಡು, ಬೆಳ್ಳಿ ಕೊಡು, ಅದು ಕೊಡು, ಇದು ಕೊಡು ಅಂತೇಳಿ ಬರೀ ಈ ಈ ಜಪ ಭಾಳ ಆಗ್ತದೆ. ಈ ಜಪದಿಂದ ಏನಾಗ್ತದೆ, ಈ ಸ್ಥೂಲ ಶರೀರನ ಬಿಟ್ಟು ಹೋಗ್ತೀನಿ. ಈ ಹೋಗ್ಕಲಕ್ಕೆ ಈ ಈ ಸ್ಥೂಲ ಶರೀರಕ್ಕೆ ಸಂಬಂಧಪಟ್ಟಂತಹ ಇಲ್ಲಿಯ ಐಹಿಕ ಸಂಪತ್ತೆಲ್ಲವನ್ನು ಬಿಟ್ಟು ಹೋಗ್ತೀನಿ ನಾನು. ಪಾರಮಾರ್ಥಿಕ ಸಂಪತ್ತನ್ನು ನಾನು ಕೇಳಂಗಿಲ್ಲ. ಇದು ಲಕ್ಷ್ಮೀ ದೇವಿಯಲ್ಲಿ ನಾವು ಅತ್ಯಂತ ಅವಶ್ಯವಾಗಿ ಬೇ ಬೇಡ್ತಕ್ಕಂಥದ್ದು ಜಪ. ಏನಪ್ಪ ಅಂದ್ರೆ ಆ ಮೇಲೆ ಹೋಗ್ತಕ್ಕಂಥದ್ದನ್ನು ನಾನು ತಗೋಬೇಕು, ತರಿಬೇಕು ತಪ. ಪ ಅಂದ್ರೆ ಮತ್ತೆ ಪರ. ಆ ತಪಸ್ಸು ಎಂಥದ್ದಾಗಬೇಕು ಅಂದರೆ ಉತ್ತಮ ಲೋಕಕ್ಕೆ ಹೋಗ್ತಕ್ಕಂತಹ ಶ್ವೇತದ್ವೀಪದೊಳಗಿರ್ತಕ್ಕಂಥ ಲಕ್ಷ್ಮಿಯನ್ನು ನೋಡಬೇಕಿಲ್ಲಿ. ಇಲ್ಲೇ ಲೌಕಿಕದಲ್ಲಿ ಲಕ್ಷ್ಮಿ, ಆ ಶ್ವೇತದ್ವೀಪದಲ್ಲಿ ಲಕ್ಷ್ಮಿ, ಅನಂತಾಸದಲ್ಲಿ ಇರ್ತಕ್ಕಂಥ ಲಕ್ಷ್ಮಿ ರೂಪಗಳು, ಆಯಾ ಏನಪ್ಪ ಅಂದ್ರೆ ಲೋಕದಲ್ಲಿರ್ತಕ್ಕಂಥ ಆ ಅವತಾರ ರೂಪ ಅನ್ನೋದಲ್ಲ, ಅದು ಲಕ್ಷ್ಮಿ ಒಬ್ಬಕ್ಕೆ ಆದರೂ ಅನಂತ ರೂಪದಿಂದ ಪರಮಾತ್ಮ ಸೇವೆ ಮಾಡ್ತಾ ಇದ್ದಾಳೆ. ಅವೇ ಅನಂತ ರೂಪದಿಂದ ಸೇವೆ ಮಾಡ್ತಾವೆ. ಆಯಾ ನಾಮರೂಪಗಳನ್ನು ನಾನು ತಿಳ್ಕೊಳ್ಳೋಕ್ಕೆ ಏನು ಮಾಡೋದು, ನಾವಿಲ್ಲಿ ಜಪ ಮಾಡಿ. ಅದಕ್ಕೆ ಹಣೆಯಲ್ಲಿ ಏನಪ್ಪ ಫಾಲದಲ್ಲಿ ನಮ್ಮ ಹಣೆಯೊಳಗೆ ನಾವು ಆಕಿನ ಸ್ಥಿರ ಮಾಡ್ಕೋಬೇಕು. ಅಲ್ಲಿ ಕಳೆ ಕೂಡಿಸ್ಬೇಕಂದ್ರೆ ಎಲ್ಲಿಂದ ಬರಬೇಕಂದ್ರೆ ತಪ ಮಾಡಿದೊಳಗೆ ಏನಪ್ಪ ಅಂದ್ರೆ ಆ ತಪಸ್ಸಿನಿಂದ ನನಗೆ ಬ್ರಹ್ಮಜ್ಞಾನ, ಬ್ರಹ್ಮ ರಂಧ್ರ ಸ್ವಲ್ಪ ಲೂಜಾಗಿ ಅಲ್ಲಿಂದ ಮೇಲಿಂದ ಜ್ಞಾನ ಬರ್ತದೆ. ಯಾರು ಜ ಅಂದ್ರೆ ಹುಟ್ಟು, ತಪ. ಮೇಲಿರ್ತಕ್ಕಂತಹ ಜ್ಞಾನಗಂಗೆ ಒಳಗಡೆ ಬರ್ತಾಳೆ. ಯಾವುದು ನನ್ನ ಹೃದಯದ ಒಳಗೆ ಹಣೆ, ಹಣೆಯಿಂದ ಏನಪ್ಪ ಅಂದ್ರೆ ಸುಷುಮ್ನ ನಾಡಿದ ಕೆಳಗೆ ಹೋಗ್ತಾಳೆ. ನೀವು ಪರೀಕ್ಷೆ ಮಾಡಿದ್ರೆ ನಾಡಿ ಸ್ನಾನ ಅಂತ ಬರ್ತದೆ ಇದು ವಿಶೇಷವಾಗಿ. ಸ್ವಲ್ಪ ಕಣ್ಣು ಮುಚ್ಕೊಂಡು ಗಂಗಾ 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 ಅಂದ್ಬಿಟ್ರೆ ಆ ಬ್ರಹ್ಮರಂಧ್ರದಿಂದ ಅದ್ಭುತವಾದ ನೀರಿನ ಏನಪ್ಪ ರಭಸವಾಗಿ ಬರ್ತಕ್ಕಂಥ ರೂಪ ನಮ್ಮ ದರ್ಶನ ಆಗ್ತದೆ ಒಳಗಡೆ.
ಆ ರಭಸದ ಚಿಂತನೆ ಒಳಗೆ ನಿಂತ್ಕೊಂಡು ನೀನು ಸ್ನಾನ ಮಾಡು, ಸಾಯಂ ಸಂಧ್ಯಾವಂದನ ಆಗ್ತದೆ, ಬೆಳಗಿನ ಸಂಧ್ಯಾವಂದನ ಆಗ್ತದೆ, ಮಧ್ಯಾಹ್ನಕ್ಕೆ ಸಂಧ್ಯಾವಂದನ ಆಗ್ತದೆ. ಏನಪ್ಪ ಅಂದರೆ ನೀ ಯಾವ ಸಮಯಕ್ಕೆ ನೀನು ಸ್ಮರಣೆ ಮಾಡ್ಕೋತೀಯೋ ಆವಾಗ ಆ ಸ್ನಾನ ಆಗ್ತದೆ, ಅಲ್ಲಿ ಅರ್ಘ್ಯ ಪಾದ್ಯಾದಿಗಳು ಆಗ್ತವೆ, ಅಲ್ಲಿ ಸೂರ್ಯನಾರಾಯಣನ ಉಪಾಸನೆ ಅತ್ಯಂತ ಅದ್ಭುತವಾಗಿ ಆಗ್ತದೆ. ಈ ಎಲ್ಲ ಜ್ಞಾನ ನನಗೆ ಯಾರು ಕೊಡಬೇಕು? ಮಹಾಲಕ್ಷ್ಮಿ ಕೊಡ. ಅದಕ್ಕೆ ಮುದದಿ ಅತ್ಯಂತ ಆನಂದದಿಂದ ನನ್ನ ಪಾಲೊಳ ಹಣೆಯೊಳಗೆ ನೀನು ಆ ನಿನ್ನ ಕಳೆಗಳನ್ನು ಒದಗಿಸು. ಉದಯವಾಗಲಿ ನೇತ್ರಗಳಲ್ಲಿ ಸದಯ ಮೂರ್ತಿ, ಬೆಳಗಿನ ಸಮಯಕ್ಕೆ, ಮಧ್ಯಾಹ್ನ ಸಮಯಕ್ಕೆ, ಸಾಯಂಕಾಲ ಸಮಯಕ್ಕೆ, ಯಾವ ಸಮಯಕ್ಕಾದ್ರೂ ಸಹಿತ ನೀನು ಆ ನೇತ್ರ ನಿನ್ನ ನೇತ್ರನ ಮೇಲಿರಲಿ. ಚತುರ ಲಕ್ಷ್ಮಿಯೇ ಕಳೆಯ ವಾಕ್ಯವು ನಿಲ್ಸು ಅನವರತ. ಅಂದ್ರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಏನಪ್ಪ ಅಂದ್ರೆ ನಾವೇನು ಸ್ತೋತ್ರ ಮಾಡ್ತೀವಿ, ಸೃಷ್ಟಿ ಪ್ರಕರಣವನ್ನು ಚಿಂತನೆ ಮಾಡಿಕೊಡ್ತೀವಿ, ಸತಿಗೆ ತಂದು ನಿಲ್ಲಿಸ್ತೀವಿ, ಆನಂತರ ಯಥಾಶಕ್ತಿ ಜಪವನ್ನು ಮಾಡ್ತೀವಿ. ಯಾವ ಜಪ ಮಾಡ್ತೀವಿ ನಾವಲ್ಲಿ? ಕೃಷ್ಣ ಜಪ ಮಾಡ್ತೀವಿ. ಮತ್ತು ವಿಷ್ಣುವಿನ ಜಪ ಮಾಡಬೇಕು ಅಂತ. ಅದೇನದ ತರಿ ತಪದಿಂದ ಏನು ಪಾಪಗಳನ್ನು ತರಿತಾನೆ. ಜಪ ತಪ, ಜಪದಿಂದ ಏನಾಗ್ತದೆ? ತಪ ಯಾವುದು ನನ್ನ ತರಿತಕ್ಕಂಥದ್ದು ಏನಂದ್ರೆ ನಾನು ಮಾಡಿದಂಥ ಪಾಪವನ್ನು ತೆಗಿತಾನ. ಅದಕ್ಕೆ ಯಾವ ರೂಪ ಅಂದರೆ ಓಂ ವಿಷ್ಣುವೇ ನಮಃ ಓಂ, ಓಂ ವಿಷ್ಣುವೇ ನಮಃ ಓಂ, ಓಂ ವಿಷ್ಣುವೇ ನಮಃ ಓಂ, ಓಂ ವಿಷ್ಣುವೇ ನಮಃ ಓಂ, ಓಂ ವಿಷ್ಣುವೇ ನಮಃ ಓಂ ಅಂಬೋ ಷಡಾಕ್ಷರಿ ಮಂತ್ರ. ಶ್ರೀಕೃಷ್ಣಾಯ ನಮಃ ಓಂ, ಶ್ರೀಕೃಷ್ಣಾಯ ನಮಃ ಓಂ ಅಂದರೆ ಇದು ಇದು ಒಂದು ಕೃಷ್ಣ ಮಂತ್ರ, ವಿಷ್ಣುವಿನ ಮಂತ್ರ. ಇದೇನಾಗ್ತದೆ, ನನಗೆ ಸಂಪೂರ್ಣವಾಗಿ ಪಾಪವೆಲ್ಲ ತೆಗೆದು ಹೋಗ್ತದೆ. ಪಾಪ ತಪ ಹೋಗಿ ತರಿತನ. ಜಪದಿಂದ ಏನಾಗ್ತದೆ, ಪಾಪದಿಂದ ಹೋದ ನಂತರ ಜಪ ಏನಾಗ್ತದೆ ನನಗಲ್ಲೇ ಆ ಪರವಿದ್ಯಾಕ್ಕ ಲಕ್ಷ್ಮಿ ಅನುಗ್ರಹ ಮಾಡ್ತಾಳೆ. ಅದಕ್ಕೆ ಶ್ವೇತದಿವಿ ದಿ ಶ್ವೇತದೀಪೆಯೊಳಗೆ ಲಕ್ಷ್ಮಿ ನೀತವಾಗಿ ಕಳೆಯು ನಿತ್ಯದಿ ಮಾತೆಯನ್ನೇ ಕರೆದು ಸಂತತ ವಾಸ ಬಗಿರಲಿ. ನನ್ನ ಕೈಯೊಳಗೆ ಇರಬೇಕು ಮಂತ್ರ. ಯಾಕೆ ಜಪ ಮಾಡ್ಕೋಬೇಕು, ಯಾಕೆ ತಪಸ್ ಮಾಡಬೇಕು? ತಪ ಮಾಡೋದ್ರಿಂದ ಏನಾಗ್ತದೆ, ನಾನು ಮಾಡಿದ ಪಾಪ ಪಾಪ ಹೋಗ್ತದೆ. ಜಪ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಮಂತ್ರಸಿದ್ಧಿ ಆಗ್ತದೆ.
ಪರಮಾತ್ಮ ಹೇಳ್ತಾನೆ, ಜಗತ್ಸರ್ವಂ ದೈವಾಧೀನಂ ಅಂತ. ಎಲ್ಲ ಇಡೀ ಜಗತ್ತು ದೈವಾಧೀನ, ದೇವತೆಗಳ ಅಧೀನ ಅಂತ. ದೈವಂ ಮಂತ್ರಾಧೀನಂ ಅಂತ. ಮಂತ್ರದೊಳಗೆ ಆ ದೇವತೆಗಳು ಅಂದ್ರೆ ಈಗ ಪರ್ಜನ್ಯ ಮಂತ್ರ ಜಪ ಮಾಡ್ತೀವಿ, ಪರ್ಜನ್ಯ ಸೂಕ್ತ ಪಾರಾಯಣ ಮಾಡಿದ್ರೆ ಆ ಮಳೆ ಬರ್ತದೆ. ಅಗ್ನಿ ಸೂಕ್ತ ಪಾರಾಯಣ ಮಾಡೋದ್ರಿಂದ ಅಗ್ನಿ ಸ್ಫುಟ ಆಗ್ತದೆ. ವಾಯು ಸೂಕ್ತ ಪ ಅಮರಣ ಸೂಕ್ತ ಹೇಳಿದ್ವು ಅಂದ್ರೆ, ವಾಯು ಸೂಕ್ತ ಹೇಳಿದ್ವು ಅಂದ್ರೆ, ವಾಯು ಸೂಕ್ತ ಹೇಳಿದ್ವು ಅಂದ್ರೆ ಜ್ಞಾನ ಅಭಿವೃದ್ಧಿ ಆಗ್ತದೆ. ಹಿಂಗೆ ಒಂದೊಂದು ಮಂತ್ರಕ್ಕೂ ಒಂದೊಂದು ದೇವತೆಗಳನ್ನು ಉಪಾಸನೆ ಜಪ ಮಾಡೋದ್ರಿಂದ ಅವರ ಆ ಮಂತ್ರಕ್ಕೆ ಅಧಿದೇವತೆಗಳು ಪರಮ ಅದ ರೂಪವನ್ನು ಕೊಡ್ತಾರೆ, ಅದು ಕೊಡ್ತಾರೆ. ಅಂದ್ರೆ ಜಪದಿಂದ ದೇವತೆಗಳ ಮಂತ್ರಾಧೀನ ಆಗ್ತದೆ. ಮಂತ್ರಂ ಬ್ರಾಹ್ಮಣಾಧೀನಂ ಅಂತ. ಅದಕ್ಕೆ ಕೃಷ್ಣ ಹೇಳ್ತಾರೆ, ಬ್ರಾಹ್ಮಣೋ ಮಮ ದೇವತಾ ಅಂತ. ರಾಜಸೂಯ ಆಗದೊಳಗೆ ಏನು ಕೆಲಸ ಮಾಡಲಿ ನಾನಂತ ಧರ್ಮ ಕೇಳಿದ್ರೆ, ಸ್ವಾಮಿ ಎಲ್ಲ ನಿಂದಾದ, ನೀನು ಯಾವ್ದು ಕೆಲಸ ಮಾಡ್ಲಿಕ್ಕೆ ತೊಗೊಂಡು ಬಿಡ್ತೀವಿ, ಉಳ್ಕಿದ್ ನಾವು ಮಾಡ್ತೀವಿ ಅಂದಾಗ ಎಲ್ಲ ಬ್ರಾಹ್ಮಣರ ಊಟ ಮಾಡಿ ಎಲ್ಲಿ ತೆಗಿತೀನಿ ನಾನು ಅಂತ ಹೇಳ್ತಾನೆ. ಇದೇನು ಮಾತಾಡ್ತೀನಿ ನೀನು ಅಂತ ಧರ್ಮರಾಯ ಭೀಮಚಂದ್ರೆಲ್ಲರೂ ಅಂದಾಗ, ಇಲ್ಲ ಧರ್ಮರಾಜ ಹಂಗಲ್ಲ, ಇಡೀ ಜಗತ್ತಿಗೆ ಮಳೆ ಬೆಳೆ ಎಲ್ಲ ಬರ್ತಕ್ಕಂಥದ್ದೆಲ್ಲ ದೇವತೆಗಳು, ಆ ದೇವತೆಗಳು ಮಂತ್ರಾಧೀನ, ಆ ಮಂತ್ರ ಏನಪ್ಪ ಅಂದ್ರೆ ಬ್ರಾಹ್ಮಣಾಧೀನ. ಆ ಬ್ರಾಹ್ಮಣ ಜಪತಪ ಮಾಡಿಕೊಂಡು ನಿತ್ಯ ಹವಿಸ್ಸನ್ನು ಮಾಡಿಕೊಂಡು ಅಗ್ನಿಷ್ಠೋಮ ಯಾಗಗಳನ್ನು ಮಾಡಿಕೊಂಡು ಆ ಮಂತ್ರದಿಂದ ಲೋಕಕ್ಕೆ ಕ್ಷಮೆ ಕ್ಷೇಮ ಕೇಳ್ತಾ ಇರ್ತಾರೆ. ನಾನೇನು ಮಾಡ್ತಕ್ಕಂಥ ಕರ್ಮ ಅದ್ರ ಸೃಷ್ಟಿ ಕಾರ್ಯಕ್ಕೆ ಅದೆಲ್ಲವನ್ನು ಆ ಬ್ರಾಹ್ಮಣರು ಮಾಡ್ತಾ ಇದ್ದಾರೆ. ಅದಕ್ಕೆ ಬ್ರಾಹ್ಮಣೋ ಮಮ ದೇವತಾ ಅಂತ ಅಂತ ನಾನು ಬ್ರಾಹ್ಮಣ ಆಗ್ಬೇಕಾದ್ರೆ ಪರವಿದ್ಯಾಕ್ಕೆ ಅತ್ಯಂತ ಅವಶ್ಯವಾಗಿ ಚಿಂತನೆ ಮಾಡಬೇಕು. ಪಾಥೋ ನದಿಗಳಪ್ಪ ಲಕ್ಷ್ಮಿ ಜಾತ ಕಳೆಯುವ ವಾಮಾಂಗದಲ್ಲಿ ಸಂಪ್ರೀತಿಪೂರ್ವಕ ಬಿರಲಿ ಸರ್ವದ ತಾಯಿ ಮಾಂಪಾಯಿ. ಇಂದು ಸೂರ್ಯರು ಎಲ್ಲಿ ತನಕ ಕುಂದದಲ್ಲಿ ತಾವಿರುವರು ಸಿರಿ ಇಂದ್ರೇಶನು ಯಾವ ಕಾಲದ ಇರ್ ತನಕ ಇರ್ತಿಪ್ಪ. ಇಂದಿರಾತ್ಮಕ ಕಳೆಯ ರೂಪಗಳಂದ ಗಳ ಅಂದದಿನ ಪರ್ಯಂತರ ಕುಂದ ಇಲ್ಲದೆ ಎನ್ನ ಬಳಿಯಲ್ಲಿ ತಾವೇ ನೆನೆಸಿರಲಿ. ಈ ಜಪತಪಾನುಷ್ಠಾನವಲ್ಲವು ಏನಪ್ಪ, ಈ ಜ್ಞಾನ ನನ್ನ ಜೊತೆಗೆ ಸದಾ ಇರಲಿ. ಎಲ್ಲಿವರೆಗೂ? ಇಂದು ಸೂರ್ಯರು ಅಂದ್ರೆ ಸೂರ್ಯಚಂದ್ರ ಇರಲಿ ತನಕ ಕುಂದದಲ್ಲೇ ತಾವಿರುವರು. ಸೂರ್ಯಚಂದ್ರ ಹೆಂಗಿದ್ದಾರ ಅವರು ಇರಲ್ಲವರೆಗೂ ಅವರ ನಿತ್ಯ ನೈಮಿತ್ಯಕ ಕರ್ಮ ಸೂರ್ಯ ಆ ಬೆಳಕನ್ನು ಕೊಡ್ತಾನೆ, ಚಂದ್ರ ತಂಪನ್ನು ಕೊಡ್ತಾನೆ. ಸೂರ್ಯ ಏನು ಏನು ಕೊಡ್ತಾನೆ ಅಂದ್ರೆ ಜ್ಞಾನವನ್ನು ಕೊಡ್ತಾನೆ, ಚಂದ್ರ ಮನಸ್ಸಿಗೆ ಆನಂದವನ್ನು ಕೊಡ್ತಾನೆ.
ಅವ್ರು ಇರೋಲ್ವರೆಗೂ ಅದೇ ಕೆಲಸ ಮಾಡ್ತಾನೆ. ಅವ್ರು ಕುಂದದ ಹೆಂಗಿರ್ತಾರೋ ಹಾಗೆ ನೀನು ಶ್ರೀ ಇಂದ್ರಿಯ ಏನಪ್ಪ ಇಂದ್ರೇಶನ ಯಾವ ಕಾಲದ ತನಕ ಇರ್ತಿಪ್ಪ ಆ ಕಾಲದ ತನಕ ಇಂದ್ರೇಶ ಇರ್ತಾನೆ. ಇಂದಿರಾತ್ಮಕ ಕಳೆಯ ರೂಪಗಳಿಂದ ಅನುದಿನ ಪರಿತಿಪ್ಪವು. ಆ ನಿನ್ನ ಕಳೆಗಳವಲ್ಲ ಇಂದಿರಾತ್ಮಕ ಇಂದ್ರೇಶನ ಆತ್ ಇಂದ್ರೇಶ ಅಂತ ಅಂತೀವಿ. ಯಾರು ಇಂದ್ರೇಶ ಅಂದರೆ ಇಂದ್ರಿಯಗಳನ್ನು ನಿಯಮನ ಮಾಡ್ತಕ್ಕಂಥ ಹರಿ ಇಂದ್ರೇಶ. ಇಂದಿರಾ ಅಂದ್ರೇನು? ಈ ನಮ್ಮ ಪಂಚ ಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಇಂದ್ರಿಯಗಳೆಲ್ಲ ಏಕಾದಶಿ ಇಂದ್ರಿಯ, ಇದಕ್ಕೆ ಇಂದಿರಿ ಇಂದಿರಾ ಅಂತ. ಇಂದ್ರಿಯ, ಇದಕ್ಕೆ ಈಶ ಇಂದ್ರೇಶ. ಈ ಎಲ್ಲ ಇಂದ್ರಿಯಗಳೊಳಗೆ ನೀನು ಏನಪ್ಪ ಅಂದ್ರೆ ಸದಾ ಸನ್ನಿಹಿತವಾಗಿರು ನೀನು. ಅನುದಿನ ಪರಿತೆಪ್ಪು ಕುಂದು ಇಲ್ಲದೆ ಏನಪ್ಪ ಅಂದ್ರೆ ಎನ್ನ ಬಳಿಲೆ ತಾವೇನೆನಿಸಿರಲಿ. ನಾನು ಪ್ರಯತ್ನ ಮಾಡುವಂತ ಅನ್ಬೇಡ. ನೀನು ಏನಪ್ಪ ಅಂದ್ರೆ ಆ ನನ್ನೆಲ್ಲ ಇಂದ್ರಿಯಗಳಲ್ಲಿ ಹನ್ನೊಂದು ರೂಪಗಳಿಂದ ಇರ್ತಕ್ಕಂಥ ರೂಪ. ಅಕಸ್ಮಾತ್ ನೀನಿಲ್ಲ ಅಂದ್ರೆ ಅಲ್ಲಿ ದೈತ್ಯರ ವಶ ಆಗ್ತದೆ. ಆ ದೈತ್ಯರ ವಶ ಆದಾಗ ನನಗೆ ಹರಿ ವಿಸ್ಮರಣೆ ಆಗ್ತದೆ. ಹರಿ ವಿಸ್ಮರಣೆ ಆದಾಗ ದುಃಖ ಆಗ್ತದೆ. ಸರ್ವಮಂಗಳೇ ಸುಗುಣ ಪೂರ್ಣಳೆ ಅಮ್ಮ, ಎಲ್ಲವನ್ನ ನೀನು ಅನುಗ್ರಹ ಮಾಡು. ಸರ್ವಮಂಗಳೇ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ ಅಂತ ಕೇಳ್ತೀವಿ ನಾವು. ಸರ್ವದ ಐಶ್ವರ್ಯ ಮಂಡಿತೆ ಸುಗುಣ ಪೂರ್ಣಳೆ. ಎಂಥ ಗುಣಗಳು ಅಂದರೆ ಉತ್ತಮವಾದ ಗುಣಗಳು. ನಮಗೇನಪ್ಪ ಅಂದ್ರೆ ಪರಮಾತ್ಮ ಪರವಿದ್ಯಾ ಗುಣಗಳನ್ನು ಮಹಾಲಕ್ಷ್ಮಿ ಕೊಡಬೇಕು. ಇದು ಇವ್ರು ಹೇಳ್ತಾರೆ, ಯಾರಂದ್ರೆ ನಾರದ್ರು ಹೇಳ್ತಾರೆ, ಭಕ್ತರ ಮನೆಗಳು ಅತ್ತಿತ್ತಗಲ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಅಂತ ಬರ್ತದೆ. ಅತ್ತಿತ್ತ ಅಗಲದೆ ಅನ್ನೋದು ಯಾವುದು ವಿಚಾರ ಅಂದ್ರೆ ಏಕಾಗ್ರ ಚಿತ್ತದಿಂದ ಬಾ ನೀನು. ಇದು ಚಿತ್ತ ಚಂಚಲ ಆಯ್ತಂದ್ರೆ ನಿನ್ನು ಹೊರಗಡೆ ಹೋಗ್ಬಿಡ್ತೀಯ. ಅದಕ್ಕೆ ಚಂಚಲೆ ಮಹಾಲಕ್ಷ್ಮಿ ಅಂತ. ಮಹಾಲಕ್ಷ್ಮಿ ಚಂಚಲೆ, ನೀನು ಚಂಚಲ ಆಗ್ಬೇಡ, ಚಿತ್ತ ಚಂಚಲ ಆಗ್ಬಾರ್ದು ನಿನ್ನೊಳಗೆ, ಸೀದಾ ನನ್ನ ಹತ್ರ ಡೈರೆಕ್ಟೇ ಬಾ ನೀನು. ಇದು ಸುಗುಣ ಅಂದ್ರೆ ಉತ್ತಮ ಗುಣಗಳಿಂದ. ಅದು ಸರ್ವದೈಶ್ವರ್ಯ ಮಂಡಿತೆ, ಎಲ್ಲ ಐಶ್ವರ್ಯವನ್ನು ಕೊಡುವ ಅಂದ್ರೇನು? ಹನ್ನೊಂದು ಇಂದ್ರಿಯಗಳಲ್ಲಿ ಇರ್ತಕ್ಕಂಥ ಗುಣಗಳೇನವು, ಯಾವ್ಯಾವ ಇಂದ್ರಿಯಗಳು ಯಾವ್ಯಾವ ಗುಣೋಪಾಸನದಿಂದ ಅದರ ಅಂತರ್ಯಾಮಿ ಇರ್ತಕ್ಕಂಥ ಬಿಂಬನ ಉಪಾಸನೆ ಮಾಡ್ತಾರೋ, ಆ ಎಲ್ಲ ದೇವತೆಗಳು ಅಸ್ಮದ್ ಬಿಂಬ ಸ್ಥೂಲ ಬಿಂಬನ ಉಪಾಸನೆ ಮಾಡ್ತಾರೋ, ಸ್ಥೂಲ ಬಿಂಬ ಇಂದ್ರಿಯಗಳ ಬಿಂಬ, ಈ ರೀತಿ ಬಿಂಬೋಪಾಸನ ದೊಡ್ಡ ಆಗರ ನಮ್ಮ ದೇಹ ಆಗ್ತದೆ. ಆ ಎಲ್ಲ ಗುಣಗಳು ಏನಪ್ಪ ಅಂದ್ರೆ ಅವರವರಿಗೆ ಏನಪ್ಪ ಅಂದ್ರೆ ನೀನು ನೀಡ್ತಕ್ಕಂಥದ್ದು ಅದ್ಭುತ ಕರ್ಮ ನಿಂದು. ಸರ್ವದೇವ ಗುಣಾಭಿವಂದಳೆ ಆದಿ ಮಹಾಲಕ್ಷ್ಮಿ. ಎಲ್ಲ ದೇವತೆಗಳು ನಿನ್ನ ಅಧೀನರ, ಅವರ ಗುಣಗಳೆಲ್ಲವೂ ನಿನ್ನ ಅಧೀನವ, ನೀನು ಅವರ ಅಧೀನ ಆಗಿ ಏನಪ್ಪ ಅಂದ್ರೆ ಆ ಕರ್ಮವನ್ನು ಮಾಡು, ಅವರೊಳಗೆ ನೀಡು ನೀನು. ಸರ್ವಕಳೆ ಸಂಪೂರ್ಣ ನಿನ್ನೆಯ, ಸರ್ವಕಳೆಗಳು ಎನ್ನ ಹೃದಯದಿ ಸರ್ವಕಾಲದ ಇರಲಿ ಎಂದು ನಿನ್ನ ಪ್ರಾರ್ಥಿಸಿದ. ಇಪ್ಪತ್ನಾಲ್ಕು ಗಂಟೆ ಏನಪ್ಪ ಈ ಗುಣಗಳು ಏನಪ್ಪ ನನ್ನಲ್ಲಿ ಸದಾ ಇರಲಿ. ಯಾವ್ಯಾವ ದೇವತೆಗಳು ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ಕರ್ಮ ಮಾಡ್ಬೇಕಂತ ಹರಿ ಆಜ್ಞಾ ಇರ್ತದೋ, ಹರಿ ಆಜ್ಞಾ ಇರ್ತ ಏನಪ್ಪ ಅಂದ್ರೆ ಎಲ್ಲಿ ನಮ್ಮ ಮಹಾರುದ್ರದೇವರಿಗೆ ವಾಯುದೇವರು ಹೇಳ್ತಾರೋ ಅದು ಏನಪ್ಪ ವಾಯುದೇವ್ರು ಏನಪ್ಪ ಅಂದ್ರೆ ರುದ್ರದೇವರು ವಾಯುದೇವರು ಪ್ರದ್ಯುಮ್ನ ಬುದ್ಧಿಗೆ ಹೇಳ್ತಾರೋ, ಬುದ್ಧಿ ಏನಾಗ್ತದೆ ಅಲ್ಲಿಂದ ಸೀದಾ ಪ್ರದ್ಯುಮ್ನ ನನ್ನ ಆರುದಳ ಕಮಲದಿರ್ತಾನ, ಅಲ್ಲೇನಪ್ಪ ಗಣಪತಿ ಕುತ್ಕೊಂಡು ಆ ಬ್ರಹ್ಮದೇವರ ದ್ವಾರ ನನಗೆ ಜ್ಞಾನವನ್ನು ಕೊಡ್ತಾನೆ. ತೇಜಾತ್ಮರೂಪ, ಶಕ್ತಾತ್ಮರೂಪ, ಪ್ರಭಾತ್ಮರೂಪ ಅಂತ ಹಿಂಗೆ ಲಕ್ಷ್ಮೀ ಅಯ್ಯ ಆರು ಜನ ಲಕ್ಷ್ಮೀ ದೇವರು ನಮ್ಮ ನಾಭಿ ಕಮಲದಲ್ಲಿ ಕೂತ್ಕೊಂಡು ಒಂದೊಂದು ಗುಣದಿಂದ ಉಪಾಸನೆ ಮಾಡ್ತಾ ಇರ್ತಾರೆ. ಆ ಜ್ಞಾನವನ್ನು ನನಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾರೆ ಸರ್ವ ಕಳೆಗಳು ಎನ್ನ ಹೃದಯದಿ. ಎಲ್ಲ ಕಳೆಗಳಂದ್ರೆ ಅದು ತೇಜಾತ್ಮರೂಪ, ಶಕ್ತಾತ್ಮರೂಪ, ಪ್ರಭಾತ್ಮರೂಪಾದಿ ಏನಪ್ಪ ಅಂದರೆ ಆರು ಕಳೆಗಳು ಏನಪ್ಪ ಅಂದ್ರೆ ನನ್ನಲ್ಲಿ ಸದಾ ನಿಲ್ಲಲಿ. ನಾಭಿಯಲ್ಲಿ ಚಟ್ಕೋಣ ಮಂಡಲ ಭವಿಷ್ಯ ಬ್ರಹ್ಮಾಳ ಮುಕ್ತಾವ ಶ್ರೀ ಪ್ರದ್ಯುಮ್ನ ನಿಪ್ಪನು ವಿವಿಧ ಗಣಸೇವಾ ಜಗನ್ನಾಥದಾಸರು ಮಾತೃಕಾ ಸಂಧಿಯಲ್ಲಿ ಹೇಳ್ಕೊಂಡಿದ್ದಾರೆ. ಗುರು ಜಗನ್ನಾಥದಾಸರು ಈ ಲಕ್ಷ್ಮೀದೇವಿಯಲ್ಲಿ ಹೇಳ್ಕೊಂಡು ಏನಂದ್ರೆ ಸರ್ವದೇವ ಗಣಾಭಿವಂದಿತೆ ಪ್ರಾಜ್ಞಮೂರ್ತಿ ಪರಮಾತ್ಮ. ಇಲ್ಲಿ ಅಷ್ಟದಳ ಕಮಲದಲ್ಲಿ ಕುಳಿತುಕೊಂಡು ಏನಪ್ಪ ಸ್ವಾಮಿ ಏನು ಮಾಡ್ತಾನೆ, ಸರ್ವದೇವ ಗಣಾಭಿವಂದಿತೆ ಆದಿ ಮಹಾಲಕ್ಷ್ಮಿ. ಆ ಹದಿನಾಲ್ಕು ಎಂಟು ದಳದ ಕಮಲದಲ್ಲಿ ಮಹಾಲಕ್ಷ್ಮಿ ಅಷ್ಟರೂಪದಿಂದಿದ್ದು ಅಷ್ಟೈಶ್ವರ ಸಂಪನ್ನಳಾಗಿ ಅಷ್ಟ ಗುಣಗಳುಳ್ಳಂತಹ ಅಷ್ಟ ದಿಕ್ಪಾಲಕರನ್ನು, ಅಷ್ಟ ಗ್ರಹಗಳನ್ನು, ಒಂದೊಂದು ದಳದಲ್ಲಿರ್ತಕ್ಕಂತಹ ಭಗವದ್ ರೂಪಗಳನ್ನು, ಅಲ್ಲ ಅದಕ್ಕೆ ಅಭಿಮಾನ ದೇವತೆಗಳನ್ನು ಮತ್ತು ಅಜಾದಿ ಐವತ್ತೊಂದು ಭಗವದ್ ರೂಪಗಳನ್ನು, ಇಷ್ಟೆಲ್ಲ ವ್ಯಾಪ್ತಿ ವ್ಯಾಪಾರವನ್ನು ಆ ಮಹಾಲಕ್ಷ್ಮಿ ಆ ಕಮಲದಲ್ಲಿ ಕೂತ್ಕೊಂಡಿದ್ದಾರೆ, ಕಮಲ ರೂಪದಿಂದ. ಆ ಕಮಲಕ್ಕೆ ಅಧಿದೇವತೆಯಾಗಿ ಯಾರಿದ್ದಾರೆ ಪ್ರಾಜ್ಞಮೂರ್ತಿ ಪರಮಾತ್ಮ ಸೇವೆಯನ್ನು ಮಾಡ್ತಾರೆ ಮಹಾಲಕ್ಷ್ಮಿ. ಎಷ್ಟು ಅದ್ಭುತ ವಿಚಾರ. ಅದರಲ್ಲಿ ಎಂಟನೇ ದಳದೊಳಗೆ ಬರ್ತದೆ ಶ್ರೀ ಭೂದುರ್ಗಾ ಮೂರು ರೂಪದಿಂದಿದ್ದು ಆ ಪ್ರಾಜ್ಞಮೂರ್ತಿ ಪರಮಾತ್ಮ ಉಪಾಸನೆ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಸರ್ವಕಳೆ ಸಂಪೂರ್ಣ ನಿರ್ಣಯ, ಸರ್ವಕಳೆಗಳು ಎನ್ನ ಹೃದಯದಿ ಸರ್ವಕಾಲದ ಇರಲಿ ಎಂದು ನಿನ್ನ ಪ್ರಾರ್ಥಿಸುವೆ.
ಇದು ಯಾರು ಈ ರೀತಿ ಮಹಾಲಕ್ಷ್ಮಿಯನ್ನು ಉಪಾಸನೆ ಮಾಡ್ಕೊಂಡು ಹೋಗ್ತಾರೆ ಅವರಿಗೆ ಸದಾ ಏನಪ್ಪ ಅಂದ್ರೆ ಭಗವಂತ ರಕ್ಷಣೆ ಮಾಡ್ತಾನೆ, ಅವರಲ್ಲಿರ್ತಕ್ಕಂಥ ಪಾಪವನ್ನು ನಿವಾರಣೆ ಮಾಡ್ತಾನೆ. ಅದಕ್ಕೇನಪ್ಪ ಓಂ ವಿಷ್ಣುವೇ ನಮಃ, ಓಂ ಓಂ ವಿಷ್ಣುವೇ ನಮಃ ಮಂತ್ರವನ್ನು ಜಪ ಮಾಡ್ತಾ ನಾವು ಏನಪ್ಪ ಅಂದ್ರೆ ಆ ನಿತ್ಯ ಮಾಡ್ತಕ್ಕಂಥ ಪಾಪ, ಅದ್ರ ಜೊತೆಗೆ ಏನಪ್ಪ ಅಂದ್ರೆ ವಿಸ್ಮರಣೆಯಿಂದ ಆದ ಪಾಪ ಎಲ್ಲವನ್ನು ಕಳ್ಕೊಂಡಾಗ ಮಾತ್ರ ಜಪಸಿದ್ಧಿ ಆಗ್ತದೆ, ತಪಸಿದ್ಧಿ ಆಗ್ತದೆ ಅಂತ ಹೇಳ್ತಾ ಇವತ್ತು ನಾಲ್ಕು ಮಾತ್ರವನ್ನು ಅಸ್ಮದ್ ಬಿಮೂರು ಅಂತ ಸೀತಾಪತಿ ಶ್ರೀ ಮೂಲರಾಮಚಂದ್ರರಿಗೆ ಸಮರ್ಪಣೆ ಮಾಡೋಣ.